ಎಲ್ಲ ಮಠಗಳ ಗುರುಗಳ ಹತ್ರನೂ ಇವತ್ತು ಭೇಟಿಯನ್ನು ಕೊಟ್ಟು ಅವರ ಆಶೀರ್ವಾದವನ್ನು ಪಡಿತಾ ಇದ್ದೀನಿ. ಇವತ್ತು ವಿಶೇಷವಾದ ದಿನ, ಇಲ್ಲಿ ಜಾತ್ರೆ ಕೂಡ ನಡೀತಾ ಇದೆ. ಅಲ್ಲಿ ಕೂಡ ಹೋಗ್ತಾ ಇದ್ದೀನಿ, ತೇರತ್ರ ಕೂಡ ಹೋಗ್ತಾ ಇದ್ದೀನಿ, ವೀರಭದ್ರೇಶ್ವರನ ದೇವಸ್ಥಾನಕ್ಕೆ ಕೂಡ ಭೇಟಿ ಕೊಟ್ಟಿದ್ದೇನೆ. ಇವೆಲ್ಲ ಕೂಡ ನಮ್ಮ ಈ ಭಾಗದ ಜನರು, ಭಕ್ತಾದಿಗಳು, ಅಸಂಖ್ಯಾತ ಭಕ್ತಾದಿಗಳು ಬಹಳ ವಿಶೇಷವಾದಂಥ ಒಂದು ಬದ್ಧತೆಯನ್ನ, ಭಕ್ತಿಯನ್ನ ಅವರು ಇಟ್ಕೊಂಡಿದ್ದಾರೆ ಭಗವಂತನ ಮೇಲೆ. ಹಾಗಾಗಿ ಇವತ್ತು ನಮಗೆ ಆಶೀರ್ವಾದ, ಇವತ್ತು ಅವರ ದರ್ಶನ ನಮಗೆ ಸಿಕ್ಕಿರೋದು ನಮ್ಮ ಭಾಗ್ಯ. ಹಾಗಾಗಿ ಇವತ್ತು ನಾವೆಲ್ಲ ನಮ್ಮೆಲ್ಲ ಹಿರಿಯ ಮುಖಂಡರುಗಳ ಜೊತೆ ನಾನು ಭೇಟಿಯನ್ನು ಕೊಟ್ಟಿದ್ದೇನೆ. ಇದಾದ ಮೇಲೆ ಎಲ್ಲ ಜಿಲ್ಲಾ ಪಂಚಾಯಿತಿವಾರು, ತಾಲೂಕು ಮಟ್ಟದ N D A N D A ಪಕ್ಷ, ಎರಡೂ ಪಕ್ಷಗಳ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳ ಸಾರ್ವಜನಿಕ ಸಭೆಯನ್ನ ಮೊದಲನೇದು ತಾಲೂಕು ಸಭೆ ಮಾಡ್ತೇವೆ, ತಾಲೂಕು ಮಟ್ಟದ ಸಭೆ. ನಮ್ಮ ನಾಮಪತ್ರ ಸಲ್ಲಿಕೆ ಆದಮೇಲೆ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದೊಂದು ಸಾರ್ವಜನಿಕ ಸಭೆಯನ್ನು ಹಮ್ಮಿಕೊಳ್ಳುವಂಥ ಕಾರ್ಯಕ್ರಮ ನಮ್ಮ ಪಕ್ಷದ ವರಿಷ್ಠರು ನಮಗೆ ನೀಡಿದ್ದಾರೆ. ಇವತ್ತು ನಾನು ಓದಿದ್ದು Tumkur ಇನಲ್ಲೇ. ಆಗ್ಲಿಂದ ಕೂಡ ನಾನು ನಡೆದಾಡುವ ದೇವರು ಅಂತ ನಾವು ಏನು ಕರಿತೀವಿ ಸಿದ್ದಗಂಗಾ ಮಠಕ್ಕೆ ಪರಮ ಪೂಜ್ಯರು, ಅವತ್ತಿಂದ ಕೂಡ ನಾನು ವಿದ್ಯಾರ್ಥಿ ದಿಶೆಯಿಂದ ಕೂಡ ನಾನು ಭೇಟಿ ಕೊಡ್ತಾ ಇದ್ದೆ. ಜಾತ್ರೆಗಳಿಗೆ, ಎಲ್ಲ ಜಾತ್ರೆಗಳಿಗೂ ಕೂಡ ಜಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದೆ. ಹಾಗಾಗಿ ಇವತ್ತು ಬೆಳಿಗ್ಗೆನೆ ಸಮಯ ಕೊಟ್ಟಿದ್ರು ಸ್ವಾಮೀಜಿಯವರು. ನಾನು ಹೋಗಿ ಸಿದ್ದಗಂಗಾ ಮಠದ ಸ್ವಾಮಿಗಳವರ ಒಂದು ಪಾದಕಮಲಗಳಿಗೆ ನನ್ನ ಒಂದು ಭಕ್ತಿಪೂರ್ವಕವಾದಂಥ ನಮನಗಳನ್ನು ಅರ್ಪಿಸಿ ಅವರ ಒಂದು ಆಶೀರ್ವಾದವನ್ನು ಕೇಳಿದ್ದೇನೆ. ಈ ಕ್ಷೇತ್ರ ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರ, ಶಿವಗಂಗೆ ಇದೆ. ಹಾಗಾಗಿ ಈ ಎಲ್ಲ ಕ್ಷೇತ್ರಗಳಿಗೆ ಒಂದು ಒಳ್ಳೆಯ ವಿಕಾಸ ಆಗಬೇಕು ಅಂತಂದರೆ ನನಗೊಂದು ಆಶೀರ್ವಾದ ಮಾಡಿ ಈ ಕ್ಷೇತ್ರವನ್ನು ಒಳ್ಳೆಯ ರೀತಿಯಲ್ಲಿ ಅಭಿವೃದ್ಧಿಯನ್ನು ಮಾಡುವಂಥ ಅವಕಾಶವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡಿದ್ದೇನೆ. ಅವರು ತುಂಬ ಮನಸ್ಸಿನಿಂದ, ತುಂಬ ಹೃದಯದಿಂದ ಅವರು ಆಶೀರ್ವಾದವನ್ನು ನನಗೆ ಮಾಡಿದ್ದಾರೆ.